ಹೆಲೋ ಇರೋ, ನಾನು ನಿಮ್ಮ GURU KT. ಇವತ್ತು ಒಂದು ರೆಸ್ಕ್ಯೂನ ಮಾಡ್ಕೊಂಡ್ ಬಂದಿದ್ದೀವಿ. ಇದ್ರ ಹೆಸರು ಇಂಗ್ಲೀಷಲ್ಲಿ ರಸಲ್ ವೈಪರ್ ಅಂತ ಹೇಳಿ ಕರಿತೀವಿ, ಕನ್ನಡದಲ್ಲಿ ಕೊಳಕ್ ಮಂಡಲ, ಕನ್ಲಿಗಡ್ಕ ಹಾವು, ಪಟ್ಟೆ ಹಾವು ಅಂತ ಹೇಳಿ ಕರಿತೀವಿ. ಸೊ ಇದು ತುಂಬಾನೇ ವಿಷಕಾರಿ ಇರುವಂತಹ ಹಾವಾಗಿರ್ತದೆ. ಭಾರತದಲ್ಲಿ ಸಿಗುವಂತಹ 4 ಪ್ರಜಾತಿಯ ವಿಷಕಾರಿ ಹಾವುಗಳ ಗುಂಪಲ್ಲಿ ಇದೊಂದಾಗಿರ್ತದ. ಸೊ ಇದು ಕಡಿದ್ರ ಗ್ಯಾಂಗ್ರೀನ್ ಆಗುವಂತ, ಅಂದ್ರೆ ಆ ಕಡ್ದಿರುವಂತಹ ಭಾಗ ಏನಾಗ್ತದೆ ಅಂದ್ರೆ ಕೊಳಿತಾ ಹೋಗ್ತದ ಅಂತ ಹೇಳಿ ನೋಡ್ತೀವಿ. ಸೊ ಇದು ಏನಾದ್ರೂ ಬೈಟ್ ಮಾಡಿದ್ರೆ ಇದರಲ್ಲಿ ಹಿಮೋಟಾಕ್ಸಿಕ್ ಅನ್ನುವಂತಹ ವೆನಮ್ ಇರ್ತದ. ಆ ಹಿಮೋಟಾಕ್ಸಿಕ್ ವೆನಮ್ ರಕ್ತದಲ್ಲಿ ಚಲಿಸ್ಲಿಕ್ಕೆ ಪ್ರಾರಂಭ ಆಗ್ತದ. ಅದರಿಂದ ಏನಾಗ್ತದ ಅಂದ್ರೆ ಹೃದಯಘಾತ ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಸೊ ಈ ಹಾವು ಏನಾದ್ರೂ ಕಡಿದ್ರೆ ಸೊ ಆಂಟಿವೆನಮ್ ಅಂತೇಳಿ ಸಿಗ್ತದ, ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಗ್ತದ ಅಂತ ಹೇಳಿ ನೋಡ್ತೀವಿ. ಜಿಲ್ಲಾ ಆಸ್ಪತ್ರೆಗೆ ಹೋಗುವಂತ ಕೆಲಸವನ್ನ ಮಾಡ್ಬೇಕಾಗ್ತದ. ಸೊ ತುಂಬಾನೇ ವಿಷಕಾರಿ ಹಾವು ಆಗಿರ್ತದ. ಅಷ್ಟೇ ಅಲ್ದ ಇದು ಕಚ್ಚಿದ ತಕ್ಷಣ ಆ ಭಾಗ ಏನಾಗ್ತದಂದ್ರೆ ತುಂಬಾನೇ ಊರ್ಯಾಕ್ ಸ್ಟಾರ್ಟ್ ಆಗ್ತದ. ಅಷ್ಟು ವಿಷಕಾರಿ ಹಾವಾಗಿರ್ತದ, ಕೊಳಕ್ ಮಂಡಲ ಹಾವು ಅಂತ ಹೇಳಿ ಕರಿತೀವಿ. ಸೊ ಈ ಹಾವು ಯಾಕೆ ಬರ್ತದ ನಮ್ಮ ಮನೆಗಳ ಹತ್ರ? ಸೊ ನಮ್ಮ ಮನೆಗಳ ಹತ್ರ ಏನಾದ್ರೂ ನೀರ್ ನಿಂತಿರೋ ಜಾಗ ಇದ್ರ ಅಥವಾ ಕಟ್ಟಿಗೆಗಳನ್ನ ಒಟ್ಟಿರುವಂತ ಜಾಗ ಇದ್ರ, ಆ ಜಾಗದಲ್ಲಿ ಕಟ್ಟಿಗೆಗಳು ಕೊಳ್ತಿದ್ರ ತುಂಬಾನೇ ತಂಪಿರ್ತದ. ಆ ತಂಪನ್ನ ಅರಿಸಿ ಇವು ಬರ್ತವೆ. ಈಗ ಬೇಸಿಗೆ ಅಲ್ಲ, ಈ ಬೇಸಿಗೆ ಸಂದರ್ಭದಲ್ಲಿ ಇವು ತಂಪನ್ನ ಅರಿಸಿ ಬರುವಂತದ್ದು ಸಹಜವಾಗಿರ್ತದೆ. ಈ ಸಂದರ್ಭದಲ್ಲಿ ಇವು ಸಂತಾನೋತ್ಪತ್ತಿ ಕಾರ್ಯ ಅಂದ್ರೆ ಮರಿಗಳನ್ನ ಹಾಕುವಂತ ಕೆಲಸಗಳನ್ನು ಮಾಡ್ತವೆ. ಹಂಗಾಗಿ ಆ ತಂಪನ್ನ ಅರಿಸಿ ಬರ್ತವೆ. ಹಾಗಾಗಿ ಏನ್ ಮಾಡ್ಬೇಕಂದ್ರೆ ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಸೊ ನಿಮ್ಮ ಮನೆಗಳ ಹತ್ರ ಸ್ವಚ್ಛತೆಯನ್ನ ನೀವು ಕಾಪಾಡ್ಕೋಬೇಕಾಗ್ತದೆ ಅಂತ ಹೇಳಿ ನೋಡ್ತೀವಿ. ಸೊ ಈಗ ಇದನ್ನ ರಿಲೀಸ್ ಮಾಡೋಣ ಬನ್ನಿ.
Accessibility.
ಒಂದು ಕರೆಕ್ಟಾಗಿ.
You can look.